ವಾದಂಥ ಕೆಟ್ಟವಾದಂಥ ಸಾಹಿತ್ಯ ಬರೀತಾರೆ ಅಂದರೆ ನಿಜವಾಗ್ಲೂ ರೀಲ್ಸ್ ನೋಡಬಾರ್ದು, ಮಕ್ಳ ಕೈಗೆ ಮೊಬೈಲ್ ಕೊಡಬಾರ್ದು. ಆ ಥರ ಆಗ್ಬಿಟ್ಟಿದೆ. ನಾವೇ ನೋಡೋಕೆ ಅಸಹ್ಯ ಆಗುತ್ತೆ, ನಿನ್ನ ಮಕ್ಳ ಕೈ ಹೆಂಗೆ ಕೊಡ್ಬೇಕು? ಅದಿಲ್ವೇ ಇಲ್ಲ. ಮೊಬೈಲ್ ಬಂದಮೇಲೆ ಐಲು ಈಗೆಲ್ಲ ನೋಡಿದ್ರಲ್ಲ, ಈಗಂತ ಹಿಂಗೆ ಸಿಕ್ಕಿಸ್ಕೊಂಡ್ಬಿಡ್ತವೆ. ಇಲ್ಲ, ಹೇಳ, ಅವ್ನ ಜೋಬಲ್ಲ 50 ಪೈಸೆ ಇಲ್ಲ, ಹೇಳ, ಅಲ್ಲೇ ಬಿದ್ದ ಅನ್ಕಡೆ ಬಿದ್ದಾಗವರೇ ಕರ್ಕೊಂಡು ಹೋಗ್ತಾರೆ. ಅವ್ನಿಗೇನೋ ಮದುವೆ ಮಾಡಿ ಮಕ್ಕಳಾದ ಅದು ಹಿಂಗೆ ಬರ್ತದೆ. ಇನ್ನು ಬೇಕೇನ್ರಿ ಇದು? ಏನು ಸ್ಥಿತಿ ಇದೆ? ಯಾರಿಗೂ ಮಾನ ಮರ್ಯಾದೆ ಇದಿಲ್ಲ. ಈ ಹೆಣ್ಮಕ್ಳು ಇವಾಗ ಗಾಡಿ ಓಡಿಸ್ತಾವೆ ನೋಡ್ಬೇಕು ನೀವು. ಏನು ಭಯ ಆಗುತ್ತೆ ಅಂದರೆ ಹಿಂಗಂತವೆ, ನೋಡಿದ್ರೆ ಬಲಗಡೆ ತಿರುಗಿಬಿಡ್ತವೆ. ಅಲ್ಲಿ ನಾವು ಹೆಟ್ಕೊಂಡು ಸಾಯ್ಬೇಕು. ಇನ್ನೊಂದು ನೆಟ್ಟಿಗೆ ಬರ್ತವೆ. ಆಮೇಲೆ ಇನ್ನೊಬ್ಳು ಲಕ್ಷ್ಮೀ ಟ್ಯಾಕ್ಸಿ ಹತ್ರ ನಿಂತಿದ್ದೆ ಒಂದ್ಸರಿ, ಹಿಂಗೆ ಜೋರಾಗಿ ಬಂದ್ಲು ಒಂದು ಹುಡುಗಿ ಲೂನಾದಲ್ಲಿ. ಅದೇನು ಬಂತ ನಂಗೆ ಹೊಡೆದ್ಬಿಟ್ಲು ಹಿಂದೆ. ಅದು ಫುಟ್ಪಾತಲ್ಲಿ ನಿಂತಿದ್ದೀನಿ ನನ್ನ ನೋಡ್ಬಿಟ್ಟು ನೀವಾ ಸಹಾಯ ಅನ್ಲು. ಮತ್ತೆ ಹೇಳಕ್ಕಿಲ್ವ ಮೇನ್ ಹಿಡಿದು ನಿಂತ್ಕೊತಿದ್ದೆ ಅಂದೆ. ಈ ಥರನೂ ಆಗತ್ತೆ ನಮಗೆ. ನಮ್ಗೆ ಹೆಸರಿದ್ರು ಕಷ್ಟ. ಕೆಲವ್ರು ಕೇಳೋರು, ಏನು ಸರ್ ಒಳ್ಳೆ ಹೆಸರು ಮಾಡಿದ್ರು? ಹ್ಞೂ ಸರ್, ಸಾಲ ಮಾಡಂಗಿಲ್ಲ, ಸುಳ್ಳು ಹೇಳಂಗಿಲ್ಲ, ಸಾಲ ಕೊಡಲ್ಲ, ಕಲಾವಿದನ. ಓ ಆಮೇಲೆ ಏನು ಕೇಳೋದು, ಏನು ಓದಿದ್ರಿ ನೀವು, ಇದೇ ಜೀವನ ಬರೀ ನಗಿಸ್ಕೊಂಡು. ಅದನ್ನ ನೋಡ್ಬೇಕಂದ್ರೆ ವಯಸ್ಸಾದ 65-70 ವರ್ಷ ಪಾರ್ಕಲ್ಲಿ ಕೂತಿರ್ತಾರಲ್ಲ, ಅವ್ರ ಹತ್ರ ಹೋಗ್ಬೇಕು ನೀವು. ಇನ್ನು ಮಾತಾಡ್ತಾರೆ, ನಾನು ನೋಡ್ತಾರೆ ಮೈಸೂರು ಒಂದು 8-10 ಜನ ಇದ್ದಾರೆ ಬದುಕರು. ಏ ಆನಂದ, ಏನ್ ರಾಯರೇ ಅಂದ್ರೆ, ಎಲ್ಲಿ ಹೋಗ್ತಾ ಇದೆಯಾ? ಅದೇ ಪ್ರೋಗ್ರಾಮ್ ಇದೆ. ಏನು ಪ್ರೋಗ್ರಾಮ್ ಅಂದರೆ ನಗ್ಸಕ್ಕೆ ಹೋಗ್ತೀಯಾ? ನಗ್ತಾರ ಜನ? ಹ್ಞೂ ನಗ್ತಾರೆ, ಅದಕ್ಕೆ ಕರೆಸ್ತಾರೆ ನನ್ನ. ಬರೀ ಸುಮ್ಮನೆ ಹೋಗ್ಬಿಟ್ಟು ಹೋಗ್ತೀಯ ನಿನ್ನ ಕೈಯಿಂದ ದುಡ್ಡು ಹಾಕೊಂಡು? ಏ ಇಲ್ಲ ಸರ್, ಕೊಡ್ತಾರೆ, ದುಡ್ಡು ಗಿಡ್ ಕೊಡ್ತಾರೆ ಸರ್, ಅದಕ್ಕೊಂದು ನಗ್ಸಕ್ಕೆ ದುಡ್ಡು ಬೇರೆ ಕೊಡ್ತಾರಾ? ಅವ್ರೇನು ಬುದ್ಧಿ ಇಲ್ವೇನ ಅವ್ರಿಗೆ? ಪೆದ್ಬಿಡತ್ತಾವ. ಅವ್ನು ಕರ್ಸಂಗೂ ಹೋಯ್ತಾರೆ. ಆಮೇಲೆ ಮೊನ್ನೆಲ್ಲ ಒಂದು 15 ಸಾವಿರ ಇರ್ಲಿಲ್ವಲ್ಲ ನೀನು? ಇಲ್ಲ ಸರ್, ಅಮೇರಿಕಾಗೆ ಹೋಗಿದ್ದೆ ಪ್ರೋಗ್ರಾಮ್ಗೆ. ಅಮೇರಿಕಾಗೆ ಏನಕ್ಕೆ ಹೋಗಿದ್ದೆ ಅಂದರೆ ಕಾಮಿಡಿ ಮಾಡೋಕೆ ಹೋಗಿದ್ದೆ. ಕಾಮಿಡಿ ಮಾಡೋಕೆ ಅಮೇರಿಕಾದವ್ರು ನೀನು ಕಳ್ಸಿದ್ರಾ? ಯಾವ ಭಾಷೆಲಿ ಮಾತಾಡ್ತೀಯಾ? ಕನ್ನಡದಲ್ಲೇ ಸರ್. ಅಲ್ಲಿ ಯಾವ ಬೋಳಿ ಒಂದು ಕನ್ನಡ ಅರ್ಥ ಆಗುತ್ತಾ? ಇಲ್ಲ ಸರ್, ಕನ್ನಡದವ್ರು ಇದ್ದಲ್ಲ ಅವ್ರು ಕಳ್ಸಿದ್ರು ಸರ್. ಓ ಅಲ್ಲಿ ಹೋಗ್ತೀಯಾ? ಹಂಗಾರೆ ಫ್ಲೈಟ್ ಚಾರ್ಜ್ ಎಲ್ಲ ನಿಂದೇನು? ಉರ್ಸೋದು ನಮಗೆ ರೀ, ಅವರೇ ಕೊಟ್ಟು ಕಳಿಸ್ತಾರೆ ಕಣ್ರಿ. ಫ್ಲೈಟ್ ಚಾರ್ಜು ಕೊಡ್ತಾರ ನಿಂಗೆ? ಫ್ಲೈಟ್ ಚಾರ್ಜ್ ಕೊಟ್ಟು ಒಂದು ಸ್ವಲ್ಪ ದುಡ್ಡು ಕೊಡ್ತಾರೆ ಕಣ್ರಿ. ನಿಂಗೆ ಕರೆದ್ಬಿಟ್ಟು ದುಡ್ಡು ಬೇರೆ ಕೊಡ್ತಾರಾ? ಓ ಸುಮಾರಾಗಿದೆ ಕಣಪ್ಪ. ನಿಮ್ಮ ಅಣ್ಣ ಏನು ಮಾಡ್ತಾ ಇದ್ದಾನೋ? ನಮ್ಮ ಅಣ್ಣನೂ ಕಾಮಿಡಿ ಮಾಡ್ತಾನೆ. ಓ ಮನೆ ಮಂದಿಲ್ಲ ನಗ್ಸಕ್ಕೆ ಹಿಡ್ಕೊಬಿಟ್ರಿ ನೀ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋದು ಏನು ಕಲ್ತ್ರ ಕಣ. ಅವ್ನು ನಿಮ್ಮ ಅಣ್ಣ ನೋಡಿದ್ರೆ BCom ಮಾಡಿ MCom ಮಾಡ್ದ, ನೀನು ನೋಡಿದ್ರೆ ಇಂಜಿನಿಯರಿಂಗ್ ಮಾಡ್ದಿ, ಬೇವರ್ಸಿ ಬಟ್ಟತ್ತವ ಈ ಥರ ಇದು ಮಾಡ್ತಿರಲ್ಲ, ಹೋಗೋಗಿ ಕೆಲಸ ಸೇರ್ಕೊಳಕ್ ನೀವು ಥೂ ನಗಸ್ಕೊಂಡ್ ಕೂತಿಯಲ್ಲ, ಅವೇತ್ಗೆ ಮೇಲೆ ನಾಯಿ ಆಡ್ದಂಗೆ ಆಡ್ತೀಯಲ್ಲ. ನಾನು ನೀವು ಯಾವತ್ತು ನೋಡಿದ್ರಿ ನಾಯಿ ಎಲ್ಲ ಬೊಗಳತ್ತಾನೆ ನೀನು ತಾನೆ? ನಾನೇ ಬೊಗಳೋದು. ಮತ್ತೆ ಮಾನವ ಇಲ್ಲ ಮರ್ಯಾದಿಲ್ಲ ಅಂದ್ರೆ ಸರ್ ನಾಯಿ ನಾನು ಬೊಗಳ್ತೀನಿ ನೀವು ಬೊಗಳಿ ನೋಡೋಣ ಅಂದೆ. ನನಗೆ ಅವೆಲ್ಲ ಆಗಲ್ಲಪ್ಪ.
ನೋಡಿ, ಈ ಥರ ಅನುಭವಗಳು ನಮಗೆ. ಯಾಕೆ ಹೇಳ್ತೀನಿ ಅಂದರೆ, ನೀವು ಏನು ಮಾಡಿದ್ರೂ ಜನ ಇಷ್ಟಪಡಲ್ಲ. ಹಂಗನ್ಬಿಟ್ಟು ನೀವು ಜನಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಲ್ಲ. ಜನಗಳಿಗೆ ಏನು ಒಳ್ಳೇದು ಕೊಡ್ತೀವಿ ಅನ್ನೋದು ಯೋಚನೆ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ. ನಾನು ಇವತ್ತಿನವರೆಗೂ 12,000 ಕಾರ್ಯಕ್ರಮಗಳನ್ನು 45ನೇ ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀನಿ. 12,000 ಕಾರ್ಯಕ್ರಮವನ್ನು ಕನ್ನಡದಲ್ಲೇ ಮಾಡಿರೋದು, ಪ್ರತಿಯೊಂದು ದೇಶದಲ್ಲೂ ಕನ್ನಡದಲ್ಲೇ ಮಾತಾಡಿರೋದು ನಾವು. ಆಮೇಲೆ ಇಂಗ್ಲೀಷ್ ಮಾತಾಡೋದು ಈಗ ಮಕ್ಳಿಗೆಲ್ಲ ಬರೀ ಇಂಗ್ಲೀಷು. ಅಪ್ಪ ಅಮ್ಮ ನೋಡ್ಬೇಕು ನೀವು, ಕಾನ್ವೆಂಟಿಗೆ ಸೇರಿಸ್ಬಿಟ್ಟು ಒದ್ದಾಡೋದು ನೋಡಬೇಕು. ಅವ್ರ ಅಪ್ಪ ನನ್ನ ಥರದನ ಆಗ್ಬಿಟ್ರೆ ದೇವರೇ ಗತಿ. ಅದೇ you should not go there mummy, papa is not over acting ಅಪ್ಪ ಅಂತ. ಅದು ಬೇರೆ, ಆ ಎಂಡ್ ಬೇರೆ. ಆವಾಗ ಅವರಮ್ಮ, ಏ he don't know English, ಅವ್ರ ಅಪ್ಪ ಮರ್ಯಾದೆ ತೆಗಿತಾಳೆ ಅಮ್ಮ. ಅದ ತಕ್ಷಣ ಶುರು, mummy I want to go that side ಅಂದರೆ, ನೋ, ಅಲ್ಲೆಲ್ಲ ಏನು ಹೋಗಿ ತಿನ್ನಬಾರ್ದು ಆಯ್ತಂದ್ರೆ. ಹಂಗಂದ್ರೆ ಏನಮ್ಮ ಮಮ್ಮಿ? ಪಾಪ ಅದಕ್ಕೇನು ಗೊತ್ತು, ಇವರೆಲ್ಲ ಕೊಡ್ಸಿ ಆ ಗೋಲ್ಗೊಪ್ಪ ನೋಡಿದಿರ? ಗೋಲ್ಗೊಪ್ಪನ ಆ ನೀರು ಎಲ್ಲಿಂದ ಬರ್ತದ್ರಿ? ಕರ್ಮ. ಅದನ್ನು ತಿನ್ನೋದು. ಆ ಪೀಸಾ ಅಂತೆ, ಪೀಸಾ ತಿಂದ್ಬಿಟ್ರೆ ಪ್ರಾಣ ಹೋಗುತ್ತೆ. ನೋಡ್ಬೇಕು ನೀವು, ಸಾದಾ ದೋಸೆ ಮೇಲೆ ನಾಯಿ ವಾಮಿಟ್ ಮಾಡ್ದಂಗೆ ಇರ್ತದೆ ಅದು. ಅದನ್ನ ಹಿಂಗೆ ಎಳ್ಕೊಂಡು ಬೇರೆ ತಿನ್ನೋದು. ಕರ್ಮ, ಸಂಕಟ ಆಗುತ್ತೆ. ಮೊನ್ನೆ ಒಳ್ಳೆ ಫಸ್ಟ್ ಕ್ಲಾಸ ಮಾಡ್ಕೊಂಡು ಆ ಕೆಂಪಗಿರ್ಬೇಕು ಗೋಬಿ ಮಂಚೂರಿ, ಅದನ್ನ ಹಾಕೊಂಡು ಚುಚ್ಚಿ ಆ ಬೀದಿಲಿ ಎಲ್ಲರೂ ನಿಮ್ಮನ್ನೇ ನೋಡ್ತಿರ್ತಾರೆ. ಅದು ಅವನಿಗೂ ಗೊತ್ತು, ನಿಮಗೂ ಗೊತ್ತು. ತಿನ್ನಂಗ ಅದೇ ಮನೇಲಿ ಯಾರು ಅಡುಗೆ ಮಾಡಲ್ಲ ಈಗ ನೋಡಿ. ಆಮೇಲೆ ಮದುವೆ ಮನೆಗಳಲ್ಲಿ ಎಲ್ಲ ಬರೀ ಬೇಡ್ಕೊಂಡು ತಿನ್ನೋದೆ ನೋಡಿದಿರಾ? ಅದೇ ಏನು ಹೇಳ್ತಾರೆ ಅದಕ್ಕೆ? ಹಾಂ, ಬಫೆ ಹಿಂಗೆ ಹಿಡ್ಕೊಂಡು ಆ ಬಫೆ ಹಾಕ್ಬೇಕಾದ್ರೆ ನೋಡ್ತಾನೆ, ನನ್ನಂಗಿದ್ರೆ ಒಂಥರ ಬೇವರ್ಸಿ ಕಂಡಂಗೆ ಆಗ್ಬಿಡ್ತಾನೆ ಅವನಿಗೆ. ಶಂಕರ ಅಶ್ವತ್ಥ ಅಲ್ವಾ, ಗುಂಡು ಗುಂಡಕ್ಕೆ ಚೆನ್ನಾಗಿದ್ರೆ ನಮ್ಮ ಮರ್ಯಾದೆನೇ ಇಲ್ಲ. ಭಾಳ ಫೀಲ್ ಆಗುತ್ತೆ ಈ ಬಫೆ ಅನ್ನೋದು. ನಿಜವಾಗಿ ಹೇಳ್ತೀನಿ, ಅದು ತಿನ್ಬೇಕಾರೆ ಓ ನಾಸ್ಟಿ ಥಿಂಗ್ಸ್ ಏನು ಏನು ನಮಗೆ ನಗು ಐಸ್ ಕ್ರೀಮ್ ತಿನ್ನಕ್ಕೆ ಹೋಗ್ಬಿಡ್ತವೆ ಎಲ್ಲ. ನಾನು ಹೇಳೋದು ತಿನ್ನಿ, ಫಸ್ಟ್ ಕ್ಲಾಸಾಗಿ ಊಟ ಮಾಡಿ. ಮನ್ಲಿ ಅಲ್ಲ ರೀ, ಮಂಡ್ಯದಲ್ಲಿ ಮುದ್ದೆಗಿಂತ ಬೇಕನ್ರಿ, ಮುದ್ದೆ ಉಪ್ಪೆಸರು ಬಾಡಿಗಿಂತ ಬೇಕನ್ರಿ. ನಾನು ಟಗರು ಪಲ್ಯದಲ್ಲಿ ನಾನು ಅಡುಗೆ ಕೆಲಸದನಾಗಿ ಮಾಡಿದೆ. ಅದರಲ್ಲಿ ನಂಗೆ ಏನು ಗೊತ್ತಿರಲಿಲ್ಲ, ಎಲ್ಲ ಹೇಳ್ಕೊಟ್ರು ಅವರೇ. ನೋಡ್ರಿ, ಇದಕ್ಕೆ ಇದಂತಾರೆ ಇದಂತಾರೆ ನೋಡ್ಕೊಂಡು ಹೇಳಿ ಅಂತ. ನಾವು ತಿಂದೇ ಇರೋದು ನಮ್ಮ ಧರ್ಮದಲ್ಲಿ ನಾವು ತಿನ್ನಲ್ಲ ಅದು ಮಾಂಸ ಗಿಂಸ ಅಂತ. ಆದ್ರೆ ಪಾರ್ಟ್ ಮಾಡಿದಾಗ ಎಲ್ರಿಗೂ ಆಶ್ಚರ್ಯ, ಸರ್ ನಮ್ಮನೆಗೆ ಅಡುಗೆ ಮಾಡಕ್ ಬರ್ತೀರಾ ಅಂತ. ಆ ಪಿಕ್ಚರ್ಗೆ ಹೋಗಿ ಕೂತಿದ್ದು ನನ್ನ ಹೆಂಡತಿ ಜೊತೆ ಮುಂದಕ್ಕೆ ಬಂದ್ಬಿಟ್ಟಿದ್ದಾರೆ. ಏನು ಫುಲ್ ಹಳ್ಳಿಯವರು ಮುಂದೆ ನಾಲ್ಕೈದು ಜನ ಕೂತಾರೆ. ನಾ ಹೇಳಿಲ್ವಾ ಇವನು ನೋಡಿದೆ ಇಲ್ಲ, ನಾ ಹಿಂದೆನೇ ಕೂತೀನಿ ಗೊತ್ತಿಲ್ಲ ಯಮ್ಮಗೆ. ನೋಡು ಎಲ್ಲಿ ನೋಡಿದೆ ನೀ ಅವನ್ನ? ಇಲ್ಲ. ಏ ಸುಮ್ ಕೂತ್ಗಳಮ್ಮಿ, ನಮ್ಮೂರಿಗೆ ಬಂದಿಲ್ವ ತಗಡ್ಪುರ್ಕ? ತಲಗಟ್ಪುರಕ್ಕೆ ಇವ್ ಬಂದಿದ್ನ, ಇವನೇ ಅಡುಗೆ ಮಾಡಿದ್ದು, ಏನು ರುಚಿಯಾಗಿ ಮಾಡ್ತಾನೆ ಅಂತಿದ್ದೆ, ತಿಂದ್ರೆ ಲಕ್ಕಂತ ಲಕ್ಕಂತದಂತದೇನು.
ನಾನು ಹೇಳಿದ್ದ ಎರಡು ಡೈಲಾಗ್ ಅಪ್ಪಲ್ಲಿ, ಬೋಟಿ ಸಾರು ಗೊಜ್ಜು ಅಂತ. ಅದೇ ದೊಡ್ಡ ವಿಚಾರ ಆಗೋದು. ಬೋಟಿ ಅಂದ್ರೆ ಏನು ಇವತ್ತು ಸರಿ ಗೊತ್ತಿಲ್ಲ ನನಗೆ. ಈ ಥರ ಇರ್ತದೆ. ನಾನು ಹೇಳೋದು ಇಷ್ಟೇ, ಪ್ರತಿಯೊಂದರಲ್ಲೂ ನೀವು ಜೀವನದಲ್ಲಿ ಎಂಜಾಯ್ ಮಾಡ್ತಾ ಬನ್ನಿ, ನಿಮ್ಮ ಮಕ್ಳ ಜೊತೆ ಎಂಜಾಯ್ ಮಾಡ್ಕೊ ಬನ್ನಿ. ಈ ಮಕ್ಳಿಗೂ ಅಷ್ಟೇ, ಎಲ್ಲ ನೋಡಿ ಈಗಿನ ಪಾಠ ಇಲ್ಲ ಅಷ್ಟೇ, ಎಲ್ಲ ಬೆಳಗ್ಗೆ 6 ಗಂಟೆಗೆ ಶುರು. ಅವ್ರ ಅಪ್ಪ ಏನಾದ್ರು ಪಾಪ ಸೆಕೆಂಡ್ ಶಿಫ್ಟ್ ಥರ್ಡ್ ಶಿಫ್ಟ್ ಆಗ್ಬಿಟ್ಟಿದ್ರೆ ನಾಯಿ ಪಾಡ ಒಂದು. ಬೆಳಗ್ಗೆ 6ಕ್ಕೆ ಅದನ್ನು ಕರ್ಕೊಂಡು ಇವನ್ನೆಲ್ಲ ಕ್ಯಾಪೆಲ್ಲ ಹಾಕೊಂಡು ಕರ್ಕೊಯ್ತಾನೆ. ಆ ಹೆಣ್ಣು ಪಾಪ 8 ಗಂಟೆಗೆ, 8 ಗಂಟೆಗೆ ತಿರ್ಗಿ ಅಲ್ಲಿಂದ ಬರ್ತದೆ, ಅದನ್ನ ಕರ್ಕೊಂಡು ಸ್ಕೂಲಿಗೆ ಬಿಡಬೇಕು. ಅಷ್ಟರಲ್ಲಿ ತಿನ್ನೆ, ಬೇಗ ತಿನ್ನೋ, ಬೇಗ ತಿನ್ನೋ ಅವರಮ್ಮ ತಿನ್ಸಿ ತಿನ್ಸಿ ಅದು they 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 ಅಂತ ಕೊನೆ ಮಿಕ್ಕಿದ್ರೆ ಬನ್ರಿ ಇಲ್ಲಿ ತಿನ್ರಿ ಒಂದು ಗಂಟೆಗೆ, ಮಿಕ್ಕಿದ್ದೆಲ್ಲ ಅವನಿಗೆ ಆಯ್ತು. ಅಲ್ಲಿಂದ ಮುಗಿಸ್ಕೊಂಡು 10 ಗಂಟೆಗೆ ಸ್ಕೂಲ್ಗೆ ಹೋಗುತ್ತೆ. ಸ್ಕೂಲಿಂದ ಬರುತ್ತೆ ಮಧ್ಯಾಹ್ನ 1 ಗಂಟೆ ಎಲ್ಲ ಆಯಿತು. 3 ಗಂಟೆಗೆ ಮನೆಗೆ ಬರ್ತಿದ್ದಂಗೆ ಶುರು. ಗಂಡ ಫಸ್ಟ್ ಬಂದರೆ ಮಗು ನೋಡ್ಕೋಬೇಕು, ಹೆಂಡ್ತಿ ಫಸ್ಟ್ ಬಂದರೆ ಹೆಂಡ್ತಿ ಮಾಮೂಲಿ ನೋಡ್ಕೊಳ್ಳೋದು. ಗಂಡ ಬಂದರೆ ಫಸ್ಟು ಸ್ವಿಮ್ಮಿಂಗ್ ಪೂಲು, ಮಗಳು ಫುಲ್ಲು ರ್ಯಾಂಕಲ್ಲ, ಜೀಜ್ ಹೊಡೆದವಳು ಚಾಂಪಿಯನ್ ಆಗ್ಬಿಡ್ಬೇಕಲ್ಲ, ಕರ್ಕೊಳ್ತಾನೆ. ಆ ಹೆಣ್ಣು ಪಾಪ ನನಗೆ ಇದು ಡ್ರೆಸ್ ಸೆಟ್ ಆಗ್ತಿಲ್ಲ, ಹೊಸ ಸೆಟ್ ಬೇಕು, ದುಡ್ಡು ಎಷ್ಟು ಗೊತ್ತಾನೆ ಅಂದರೆ, ಅಪ್ಪ ನಂಗೆ ಮಮ್ಮಿಗೆ ಹೇಳ, ಮಮ್ಮಿಗೆ ಹೇಳ ಅಂತ ಹೇಳಿ ಅವನು, ಆಯ್ತು ಹೋಗ್ಲಿ ಬಿಡು ಕೊಡಿಸ್ತೀನಿ. ಇನ್ನೇ ಮಮ್ಮಿ ಅಂದಮೇಲೆ ಡುಮ್ಮಿ ಥರ ನಮ್ಗೆ ಆಗೋದೇ ಇಲ್ಲ, ಕಮ್ಮಿ ಆಗ್ಬಿಡ್ತೀವಿ ನಾವು. Your faithfully ಆಯಿತು, ಅಲ್ಲಿಂದ ಹೋಗಿ ಬರ್ತೀರಿ. ಎಲ್ಲ ಆದ್ಮೇಲೆ ಲಾಸ್ಟಲ್ಲಿ ನೋಡ್ಬೇಕು ನೀವು, ರಾತ್ರಿ 8 ಗಂಟೆಗೆ ಸಂಗೀತ ಪ್ರೇಮಿಗಳಿರ್ತಾರಲ್ಲ, ಆ ಮಗುಗೆ ಸಂಗೀತ. ಅದು ಎಲ್ಲಿಂದ? ಮಾಮೂಲಿ ಮೈಸೂರಿಂದನೋ ಬೆಂಗಳೂರಿಂದನೋ ಮಾಡ್ಬೇಕು ನಿಮಗೆ, ಮಂಡ್ಯದವ್ರು ಇಲ್ಲಾಗಲ್ಲ. ಅದಕ್ಕೆ ಆನ್ಲೈನ್. ಆ ಗಂಡು ಪಾಪ ನಿದ್ದೆ ಎಲ್ಲ ಸುಸ್ತಾಗಿರ್ತದೆ. ಅದಕ್ಕನ್ನ ಸಾ ನಿ the the ಅದು ಸಾ ನ ನ ನ the the ಏನು ಅಂದಿದ್ದೇನಾ ಅಂದರೆ, ಇಲ್ಲ ಆಂಟಿ, ಇಲ್ಲ ಆಂಟಿ ಸಾ. ಈ ಕಷ್ಟ ಕೊಟ್ಟು ನೀವು ಮಕ್ಕಳು ಬೆಳೆಸೋ ಬದಲು ದಯವಿಟ್ಟು ಬಿಟ್ಬಿಟ್ರಿ ಆರಾಮಾಗಿ. ಓದೋ ಮಕ್ಕಳು ಓದೇ ಓದ್ತಾರೆ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ ಬೆಳೆದವರು. ನಾವು ಇಂಜಿನಿಯರಿಂಗ್ ಮಾಡಿದೆ, ನಾನು SLC private, ITI ಮಾಡಿದೆ, ಡಿಪ್ಲೊಮಾ ಮಾಡಿ ಇಂಜಿನಿಯರಿಂಗ್ ಮಾಡಿರೋದು. ಏನು ಕಷ್ಟ ಇಲ್ಲ. ನೀವು ತುಂಬಿ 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 ಮಕ್ಕಳಿಗೆ ಕಷ್ಟ ಅಂದ್ಕೊಂಡಿದ್ದಾರೆ ಅಷ್ಟೇ. ನಿಮ್ಮ PS ಕಾಲೇಜ್ಗೆ ನಾನು ಕಾಂಪಿಟೇಷನ್ ಬರ್ತಿರ್ಬೇಕಾರೆ 3 ವರ್ಷ ನಾನೇ ಮ್ಯಾನ್ ಆಫ್ ಎಸ್ಕೋ ಅವ ಅಂದ ಕಾಲತ್ತಿಲ್ಲ, 91ನಲ್ಲಿ ಈವ್ನಿಂಗ್ ಕಾಲೇಜಿಂದ ಬರ್ತಿದ್ದೆ. ಕಷ್ಟ ಅಂತಿಲ್ಲ, ಇಷ್ಟಪಡಿ ಕಷ್ಟನ, ಜೀವನ ಆರಾಮಾಗಿರ್ತದೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಜೀವನದಲ್ಲಿ ಕಷ್ಟನ ಇಷ್ಟಪಡಿ, ಚೆನ್ನಾಗಿರ್ತದೆ. ಹಳ್ಳಿಯವ್ರದೇ ಮಜಾ ನಿಮ್ಗೆ ಯಾವತ್ತೂ ನೋಡಿ ನೀವು ಬೇಕಾದ್ರೆ ಮಂಡ್ಯ ಸುತ್ತಮುತ್ತ ಹಳ್ಳಿ, ನಿಮಗೆ ಸಿಟಿಯವ್ರಿಗೆ ಏನು ಗೊತ್ತಿರಲ್ಲ. ಆಮೇಲೆ ಹೆಣ್ಮಕ್ಳು ಬೈಬೇಕಾದ್ರೂ ಅಷ್ಟೇ, ಗಂಡಂಗೆ ಬೈಬೇಕಾದ್ರೆ ಸಿಟಿ ಹೋಗಿ ಬರಲ್ಲ. ನೋಡಿ, ಒಂದು ನಾದ್ನಿಗೆ ಜಗಳ ಆಗಲಿ ಎಷ್ಟು ಚೆನ್ನಾಗಿ ಜಗಳಕತ್ತೆ ಬೇಡ. ಇದ್ಯಾಕೆ ಎದ್ದೊಟ್ಟೈತೀರಿ? ಅವರಿಬ್ರು ಯಾಕೆ ಮೆತ್ತಗೆ ಎದ್ದೋಯ್ತಾರೆ? ವಾ, ಅದ್ಯಾಕೆ ನಾದ್ನಿ ಸುದ್ದಿ ಜಗಳ ಎದ್ದೋಯ್ತಾರೆ? ಜೋಪಾನ, ಅನುಮಾನ ಬತ್ತು, ಅನುಮಾನ ಬತ್ತು ದೇವ್ರ.
ನೋಡಿ ಬೇಕಾರೆ ಅಬ್ಸರ್ವ್ ಮಾಡಿ, ನಾದ್ನಿಗೆ ಬೈಬೇಕಾರೆ ಇವರಿಬ್ಬರಿಗೆ ಜಗಳ ಆಗ್ಬೇಕಾರೆ ಫಸ್ಟು ಬರೀ 40-60 ಸೈಟ್ ಇದ್ರೆ ಸಾಕು, ಇಬ್ಬರು ಟಕ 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 ಅಂತ ಕಿತ್ತಾಡ್ಬಿಡ್ತಾರೆ. ಅದೇ ಆಮೇಲೆ 30-40 ಅಷ್ಟೇ. ನೀನು ಅದೇ ಹಳ್ಳಿಲಿ ಎಷ್ಟು ಚೆನ್ನಾಗಿ ಬೈತಾರೆ. ಸೊಸೆನ ಅತ್ತೆ ಬೈಬೇಕು, ಅತ್ತೆನ ಸೊಸೆ ಬೈಬೇಕು, ಏನು ಬ್ಯೂಟಿಫುಲ್ ಆಗಿ ಬೈತಾರೆ ಗೊತ್ತಾ? ಸೊಸೆ ಅತ್ತೆಗೆ ಬೈಯೋದು ನೋಡ್ಬೇಕು ನೀವು. ನಾವು ಊರ್ ನಾಯಿಗೆಲ್ಲ ಸಾವು ಗೊತ್ತಾ? ದರಿದ್ರ ನಮ್ಮಲ್ಲಿ ಒಂದು ನಾಯಿ ಅದೇ ಸಾಯ್ತಲ್ವಲ್ಲ. ಅಲ್ಲ ಯಾವಾಗ ನೋಡಲ್ಲ ಲೊಳ್ಳ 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 ಅಂತ ಬಡ್ಕತ್ತದಲ್ಲ. ನನಗೂ ದೊಣ್ಣೆ ತಗೊಂಡು ರಾಪ್ ಬಿಡ್ಬೇಕು, ಮಕ್ವ ತೀಳ್ಬಿಡ್ಬೇಕು ಅಂತೀನಿ. ಭಾಳ ಸಾಯನೇ ಒಂದು ಬಡ್ಕತೀನಿ ನನ್ನ ಗಂಡಗೆ, ಬಡೆಯಿಂದ ಕರ್ಕೊ ಹೋಗ್ಬಿಟ್ಟು ತೋಟದ ಮನೆಗೆ ಬಿಟ್ಬಿಡ್ಲ ಅಂತ. ತೋಟದ ಮನೆಗೆ ಹೋಗಲ್ದು, ಮನೆ ಮುಂದೆ ಕೂತಿರುತ್ತೆ. 2 ಸರಿ ಎದುರಿಸ್ತೀನಿ, ಕಾರ್ಪೊರೇಷನ್ ಬರ್ತಾರೆ ನಾಯಿ ಹಿಡ್ಕೊಂಡು ಹೋಗ್ಬೇಕಂತ. ಇವಳಲ್ಲ ಅವಳು, ಬರ್ಲಿ ತಗ ನೀನು ಕರೆಸ್ತೀನಿ ಅಂತಾಳ. ಈ ಅತ್ತೆ ಹೇಳಲ್ಲ, ಸೀನಿಯರ್ ಬೇರೆ, 8-10 ಮಕ್ಕಳು. ಇದಕ್ಕೆ 1 2ಕ್ಕೆ ಇವಳು ಅಮ್ಮ ಇಷ್ಟೊಂದು ರೋಪು ಅವಳು ಅನ್ನೋದು, ಅಯ್ಯೋ ನಮ್ಮಲ್ಲೊಂದು ಬೆಕ್ಕು ಬಂದ್ಬಿಟ್ಟದೆ, ಬೆಳಗ್ಗೆನೆ ತಗೊಂಬಂದ್ಬಿಡೋನೆ ಬಿಡದ, ಏನ ಕಣ್ಣ ಬಿಡ್ತದ ನೋಡ್ಬೇಕು, ಅಲ್ಲಿಂದ ಬಿಟ್ಬಿಟ್ಟು ಹಿಂಗೆ ಕಣ್ಣು ಬಿಡ್ತದೆ, ಯಾವ ಮಾಯದಲ್ಲಿ ಪರ್ಚ್ ಬಿಡ್ತದ ಗೊತ್ತಿಲ್ಲ. ನಾನು ಕಾಯ್ತಾ ಇದ್ದೀನಿ ಒಂದ್ ದಿವಸ ಕರ್ಕೋಗೋದಕ್ಕೆ, ಹಂಗೆ ಚುಚ್ಬಿಟ್ಟು ಅವಳು ಚುಚ್ಚಲ್ಲ, ಇವಳು ಹೋಗಲ್ಲ. ಅದಕ್ಕೆ ಹೇಳ್ತೀನಿ, ಅತ್ತೆ ಸೊಸೆಯರು ಅಷ್ಟೇ, ನೀವು ಲೈಫನ್ನ ಹೆಂಗೆ ಎಂಜಾಯ್ ಮಾಡಬೇಕು ಅಂದರೆ, ನೀವು ನಿಮ್ಮ ಅಮ್ಮನ ಬಿಟ್ಟು ಬಂದಾಗ ಇವರೇ ಅಮ್ಮ ಅನ್ಕೊಂಬಿಟ್ರೆ ಸರಿ ಇರ್ತದೆ. ಈಗ ಹೆಣ್ಮಕ್ಳು ಅಷ್ಟೇ, ಗಂಡು ಮಕ್ಕಳು ಅಷ್ಟೇ. ಏನ್ರಿ ಜಾತಕಗಳು ತೋರಿಸ್ಬೇಕಾರೆ ಹೆಣ್ಮಕ್ಳು ನೋಡ್ಬೇಕಾರೆ ಲೆಟ್ರ್ ನೋಡ್ಬೇಕು ಹೆಣ್ಮಕ್ಳದು. ನಿಮ್ಮಲ್ಲಿ ರಾಹು ಕೇತು ಇದೆಯಾ ಅಂದರೆ ಅತ್ತೆ ಮಾವ ಇದ್ದಾರಾ ಅಂತ, ಹಳೆ ಫೋಟೋಗಳು ಇದೆಯಾ, ಈ ಥರ ಎಲ್ಲ ಕೇಳ್ಬಿಟ್ಟು ನಿಮ್ಮ ಜನ್ಮಕ್ಕೆ ಏನು ಬೆಂಕಿ ಹಾಕ್ಬೇಕೇನ್ರಿ? ನಿಮ್ಮಲ್ಲಿ ಏನು ಶನಿ ಕುಜ ಇಲ್ವಾ, ನಿಮ್ಮ ಅಪ್ಪ ಅಮ್ಮ ಇಲ್ವಾ? ಈ ಥರನೆಲ್ಲ ಯೋಚನೆ ಮಾಡಿ ನೀವು. ದಯವಿಟ್ಟು ಹೇಳ್ತೀನಿ, ಇದು ನನ್ನ ದುಃಖದಲ್ಲಿ ಹೇಳ್ತಾ ಇರೋದು. ನಿಮಗೆ ಅಪ್ಪ ಅಮ್ಮನ ಇರ್ತಾರೆ, ಅವ್ರಿಗೆ ಅಪ್ಪ ಅಮ್ಮನ ಇರ್ತಾರೆ, ಎಲ್ಲ ಕಡೆನೂ ಅಷ್ಟೇ. ಅಮೇರಿಕಾ ಫಸ್ಟ್ ಅವ್ರು ಹೋಗ್ಬಿಟ್ರೆ ಇವ್ರ ಅಪ್ಪ ಅಮ್ಮನ ಸಂಕಟ. ಈ ಅಮೇರಿಕಲ್ಲಿ ಇರ್ತಾನಲ್ಲ, ಅಲ್ಲಿ ಆ ಅಮ್ಮ ಪಾಪ ಇಂಗ್ಲೀಷ್ ಬರಲ್ಲ, ಆ ಅಪ್ಪಂಗೆ ಕನ್ನಡ ಬರಲ್ಲ, ಚೆನ್ನಾಗಿರ್ತದೆ, ಲವ್ ಮಾವರೇ ಮಾಡ್ಬಿಟ್ಟಿರ್ತವೆ. ಯಾಕಂದ್ರೆ ಇಬ್ಬರು ಸಾಫ್ಟ್ವೇರ್ ಅಲ್ಲ, ಗೋತ್ರ ಸರಿ ಇರ್ತದೆ, ಇಬ್ಬರಿಗೂ ಪಾಸ್ ಮಾಡ್ಬಿಟ್ಟಿರ್ತಾರೆ. ಒಂದು ಸಾಫ್ಟ್ವೇರ್, ಒಂದು IBM, ಒಂದು ಇದು ಎರಡು ಮಾಡಿರ್ತಾರಲ್ಲ. ಅಲ್ಲಿ ನೋಡ್ಬೇಕಾ English, yes I want be chilling with you the man sacrifice this. ಅಲ್ಲಿ ಅಮೇರಿಕಲ್ಲಿ ಒಂದೊಂದು ಸತಿ ಒಂದೊಂದು ಥರ, ಒಂದೊಂದು ವರ್ಷ ಒಂದೊಂದು ಥರ ಬರ್ತಿತ್ತು. ಫಸ್ಟ್ ಟೈಮ್ ಹೋದಾಗ ಫೆಂಟಾಬ್ಲೆಸ್ ಅಂತಿದ್ರು, ಎಲ್ಲ ಆದಮೇಲೆ ಫೆಂಟಾಬ್ಲೆಸ್ ಅಂತ. ಎಸ್ಟರ್ಡೇ ಹೇಗೆ ಆಕ್ಸಿಡೆಂಟ್ ಹೇಳಿದ್ರೆ ಫೆಂಟಾಬ್ಲೆಸ್ ಅಂತ. ನನ್ನ ಮಗನೇ ಅವ್ನಿಗೆ ಆಕ್ಸಿಡೆಂಟ್ ಆಗಿದ್ರೆ ಅವ್ನು ಫೆಂಟಾಬ್ಲೆಸ್ ಅಂತ ಅವನೇ. Next awesome, oh she fell down ಏನೋ ಅಂದರೆ ಆಸಮ್. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ವರ್ಷಕ್ಕೆ ಏನಾಯಿತು, ರಿಯಲಿ ಅಂತ ಬಂತು. ಕೊನೆಗೆ ನಾನು ಅಮೇರಿಕ ಪ್ರೋಗ್ರಾಮ್ ಮುಗಿಸ್ಕೊಂಡು 2018 ಬಂದೆ. ಅಮೇರಿಕಂದ ಇಬ್ಬರು ಫ್ರೆಂಡ್ಸ್ ಬಂದರು, ಗಂಡ ಹೆಂಡತಿ ಇಬ್ಬರು ನಮ್ಮ ಮನೆಗೆ ಬಂದರು. ಎಲ್ಲ ವೆಜ್ಜೆಲ್ಲ ಊಟ ಮಾಡ್ಬಿಟ್ಟು ಅಂದಮೇಲೆ ಮಾತಾಡ್ತಾ ಇದ್ದಾಗ ಏನಾಯಿತು, ನನ್ನ ಹೆಂಡತಿ ಬಂದ್ಲು. ನಾನು ಸುಮ್ಮನೆ ಇರ್ಬೇಡ, ಪರಿಚಯ ಮಾಡಿಕೊಟ್ಟೆ, she is my wife ಅಂತ. ರಿಯಲಿ ಅಂದ. ನನ್ನ ಹೆಂಡ್ತಿಗೆ ಅಲ್ಲೇ ಉರಿ ಹತ್ಬಿಡ್ತು, ಹೇಳು ಸ್ವಂತ ಹೆಂಡ್ತಿ ಅಂತ ಹೇಳು ಅಂತ.
ಅದೇನೋ ಪುಣ್ಯ ಸ್ಕೂಲ್ ಬಿಟ್ಬಿಟ್ಟು ನನ್ನ ಮಗ ಬಂದ್ಬಿಟ್ಟ. ಮೈ ಸನ್ ಅಂದೆ. ರಿಯಲಿ ಅಂದ. ನನ್ನ ಹೆಂಡ್ತಿ ನನಗೆ ಹುಟ್ಟಿರೋದು ಅಂತ ಹೇಳು, ಇಲ್ಲ ಕಪಾಳಕ್ಕೆ ಹಾಕ್ಬಿಡ್ತೀನಿ ನಿನಗೇನೆ ಅಂದ್ಲು. ಈ ಥರ ಆಗುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ, ಫಾರಿನ್ನಿಂದ ಬಂದುಬಿಟ್ಟ ತಕ್ಷಣನೇ ಅವ್ರ ಭುಜ ಕುಣಿಯುತ್ತೆ. ನೀವು ನೋಡ್ತಿರಲ್ಲ ಹೆಂಗೆ, ಆ ಕುಣಿದ ತಕ್ಷಣ ಎಲ್ಲ, ಓ ಫ್ರಮ್ ಅಮೇರಿಕಾ, ಏ ಅಲ್ಲಿ ಒಂದು ಸತಿ ನೀವು ಹೋಗಿ ಬನ್ನಿ, ಇನ್ನು ಲೈಫಲ್ಲಿ ಹೋಗಲ್ಲ. ಅಂಥ ಒಳ್ಳೆ ಜಾಗಗಳು. ನಾನು ಇಡೀ 26 ದೇಶ ನೋಡಿದ್ದೀನಿ, ಒಂದೊಂದು ದೇಶದಲ್ಲಿ ಒಂದೊಂದು ಥರ. ಕೊನೆಯದಾಗಿ ಒಂದನ್ನು ಹೇಳಿ ನಾನು ಮುಗಿಸ್ತೀನಿ ಕಾರ್ಯಕ್ರಮ, ಯಾಕೆಂದರೆ ಇನ್ನೂ ಮೂರು ಜನ ಇದ್ದಾರೆ. ಮೊದಲೇ ಇವ್ರು ಅನ್ಕೋತಾ ಇದ್ದಾರೆ, ಇವನೇನು ನನ್ನ ಮಗ ಇವನೇ ಕುಯ್ತಾವನಲ್ಲ, ಟೈಮ್ ಆದ. ರಮೇಶ್ ಬೇರೆ, ನಾನು 1 ಗಂಟೆ ಮಿನಿಮಮ್ ಮಾತಾಡಬೇಕು ಅಂತಿದ್ದೆ, ಈ ಬೋಳಿ ಮಗನೇ ಮಾತಾಡ್ಬಿಟ್ಟ. ಹಂಗಾಗ್ಬಾರ್ದಲ್ವ ನನಗೂ. ಸತ್ಯ ಏನು ಇವತ್ತು ಇಷ್ಟೊಂದು ಮಾತಾಡ್ತಾನಲ್ಲ, ನನಗೆ ಬೇರೆ ಗೊತ್ತು ಇವನು ಭಾಳ ಮೋಸ ಮಾಡ್ತಾನೆ, ಒಂದೆರಡು ಮೂರು ಸೀರಿಯಲ್ ಮಾಡ್ದ ನನ್ನ ಜೊತೆ ಅಂತ ಇವನು ಅನ್ನೋದು. ಅವಾಗ ನಾನು ಸತ್ಯ ಏನೋ ಅಂದರೆ, ಹಾಂ ಮಾಡ್ದ ನನ್ನ ಜೊತೆ ಸೀರಿಯಲ್, ಸುಮಾರಾಗಿ ಮಾಡ್ತಾನೆ. ಈ ಥರ ಇದ್ರೇ ನಮಗೂ ಸಂತೋಷ ಸಿಗೋದು. ನೋಡಿ, ಫಸ್ಟ್ ಟೈಮ್ ನಾನು 2005 ಬಹರೀನ್ಗೆ ಹೋದೆ. ಕತಾರ್ ಏರ್ವೇಸು ಇಲ್ಲಾಂದರೆ ಎಮಿರೇಟ್ಸಲ್ಲಿ ಹೋದೆ. ಆ ಎಮಿರೇಟ್ಸಲ್ಲಿ ಏನಂದರೆ, ಮೊದಲನೇ ಸತಿ ಹೋಗಿದ್ದೀನಿ, ಗೊತ್ತಿಲ್ಲ, ಲಿಬಿಯನ್ಸು 6-6 ಅಡಿ ಹೆಣ್ಮಕ್ಳು ಬಂದು ನಿಂತ್ಕೊಂಡ್ರು. ನೋಡ್ತೀನಿ, ಏನು ಅಪ್ರತಿಮ ಸುಂದರಿ ಇರೋರು. ನೋಡಿದ ತಕ್ಷಣ ನನಗೆ ಅನಿಸ್ತು, ಎಂಥ ಒಳ್ಳೆ ಹುಡುಗಿ ನನ್ನ ಪಕ್ಕ ಬಂದು ನಿಂತ. ನೋಡಿದ್ರೆ ಅಲ್ಲಿ ಸೇಫ್ಟಿ ಪ್ರಿಕಾಷನ್ ಶುರು ಮಾಡಿದ್ರು. ಫಸ್ಟ್ ಅವ್ರ ಭಾಷೆ, ಏನಂದರೆ ನೋಡಿದ್ರೆ ಅವ್ಳು ಬಂದು ಫಸ್ಟ್ ಹೇಳಿದ್ದು ನನಗೆ, "Where the belt?" ಅಂದ್ಲು. ನಾನು ಬೆಲ್ಟ್ ಹಾಕೋ ಅಭ್ಯಾಸ ಇಲ್ಲ ಕಣಮ್ಮ ಅಂದೆ. ಆ ಬೆಲ್ಟ್ ಅಲ್ಲ ಮಗನೇ, ಸೇಫ್ಟಿ ಬೆಲ್ಟ್ ಹಾಕು ಅಂದ್ಲು. ಆ ಥರ ಒಂದೊಂದನ್ನೇ ಹೇಳ್ಕೊಂಬಂದ್ಲು. ಬೆಲ್ಟ್ನ ಹಿಂಗೆ ಹಾಕಿ, ವಾಮಿಟ್ ಆದರೆ ಮೇಲಿಂದ ಒಂದು ಇದು ಬರುತ್ತೆ, ಎಳ್ಕೊಳ್ಳಿ, ಏರ್ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಒಂದು ಇದು ಬರುತ್ತೆ, ಅದನ್ನ ಇಟ್ಕೊಂಡು ಮುಖಕ್ಕೆ ಇಟ್ಕೊಳ್ಳಿ, ಇದಾಗುತ್ತೆ, ಇದು ಲೆಫ್ಟ್ ಔಟು, ಇದು ರೈಟ್ ಔಟು, ಆ ಕಡೆ ಟಾಯ್ಲೆಟ್ ಇದೆ, ಇಷ್ಟನ್ನು ಹೇಳ್ತಾರೆ. ಅದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಚೀ ತೂ ಹಾ ಪ ಅಂದರೆ ನಾವು ಭಾರಿ ಕಷ್ಟ ಆಗುತ್ತದು. ಆದ್ದರಿಂದ ನಾನು ಹೇಳ್ತೀನಿ, ನೀವು ಅನುಭವವನ್ನು ಹೆಂಗೆ ಪಡಿಬೇಕು ಅಂದರೆ, ಯಾವುದೇ ಊರಿಗೆ ಹೋಗಿ ಯಾವುದೇ ಭಾಷೆ ನೋಡಿ ನೀವು, ಎಲ್ಲದರಲ್ಲೂ ತಾಯಿ ತಾಯಿನೇ, ತಂದೆ ತಂದೆ. ಅದಕ್ಕೆ ನಾನು ಕೊನೆಯ ಒಂದು ನಿಮಗೆ ಹಿಂಟ್ ಕೊಡೋದೇನೆಂದರೆ, ದಯವಿಟ್ಟು ನಿಮ್ಮ ತಂದೆ ತಾಯಿಗಳನ್ನ ಅನಾಥರು ಮಾಡದೆ ನಿಮ್ಮ ಮನೆಯಲ್ಲೇ ಇಟ್ಕೊಂಡು, ಯಾವುದೇ ಅನಾಥಾಶ್ರಮವಾಗಲಿ, ಯಾವುದೇ ಇದು ಓಲ್ಡ್ ಏಜ್ ಹೋಮ್ಗಳಿಗಾಗಲಿ ಸೇರಿಸದೆ ಮಾಡಿದ್ರೆ ಓಲ್ಡ್ ಏಜ್ ಹೋಮ್ಗಳು ನಿಲ್ತವೆ, ನಮ್ಮಂಥ ಮುದಿಗಳು ಬದುಕತ್ತವೆ ಅಂತ ಹೇಳಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.